ಓ ಏನ್ರ ಮಕ್ಳ, ಇಬ್ರು ಬೇಗ ಬೇಗ ಸ್ಕೂಲಿಗೆ ಹೊರಟೇ ಬಿಟ್ಟಿದ್ದೀರಾ? ಹ್ಞೂ ಅಜ್ಜಿ, ಮಳೆ ಎಲ್ಲ ನಿಲ್ತಲ್ಲ, ಇನ್ಮೇಲೆ ಶಾಲೆ ಸ್ಟಾರ್ಟ್ ಮಾಡಿದ್ರು, ಇನ್ ರಜೆ ಕೊಡಲ್ಲ, ಹೋಗ್ ಬರ್ತೀವಿ ಅಜ್ಜಿ. ಸರಿ ಆಯ್ತು ಹಂಗಾದ್ರೆ ಹೋಗ್ ಬನ್ನಿ. ನಾನು ಒಂಚೂರು ಸಂತೆ ಕಡೆ ಹೊರಟೀನಿ, ನೀವೆಲ್ಲ ಶಾಲೆಗೆ ಹೋಗಿ, ನಾನು ಸಂತೆಗೆ ಹೋಗ್ತೀನಿ. ಅಜ್ಜಿ ಅಜ್ಜಿ, ಒಂಚೂರು ಜಾಮಿಟ್ರಿ ಬಾಕ್ಸ್ ತಗೊಳಕ್ ದುಡ್ಡು ಬೇಕಿತ್ತು ಅಜ್ಜಿ, ಕೊಡಜ್ಜಿ. ಹೌದು ಅಜ್ಜಿ, ನನ್ ಜಾಮಿಟ್ರಿ ಬಾಕ್ಸ್ ಹಾಳಾಗಿದೆ, ದುಡ್ಡಿದ್ರೆ ಕೊಡಜ್ಜಿ. ಅಯ್ಯೋ ನಿಮ್ಮ, ನನ್ನ ಹತ್ರ ದುಡ್ಡಿಲ್ಲ, ಸಂತೆ ಮಾಡಕ್ಕೆ ಅಂತ ದುಡ್ಡು ಇಟ್ಕೊಂಡಿದ್ದೀನಿ, ನಿಮಗೆ ಕೊಡಕ್ಕಾಗಲ್ಲ, ಹೋಗ್ ಬನ್ನಿ ನೀವಿಬ್ರುವೆ. ಅಜ್ಜಿ ಅಜ್ಜಿ ಪ್ಲೀಸ್ ಅಜ್ಜಿ ಕೊಡಜ್ಜಿ, ಸಂತೆಗೆ ಅಂತ ತಾತ ದುಡ್ಡು ಕೊಡ್ಲಿಲ್ವಾ ಇವತ್ತು ನಿನಗೆ? ಅದ್ರಲ್ಲೇ ಒಂದ್ 100 100 ರೂಪಾಯಿ ಕೊಡು ಅಜ್ಜಿ. ದುಡ್ಡು ನೋಡಿದ ಕೂಡಲೇ ಶುರುವಾಗ್ಬಿಡ್ತೀರಾ, ಅಜ್ಜಿ ಅದ್ ತಗೋಬೇಕು ಇದ್ ತಗೋಬೇಕು ಕೊಡು ಅಂತ. ತಗೊಳ್ಳಿ ಇಬ್ರುವೆ, ಇವತ್ತು ಸಂತೆ ಅಂತ ಕೊಡ್ತೀನಿ. ಇಬ್ರು ಹೊಸ ಹೊಸ ಜಾಮಿಟ್ರಿ ಬಾಕ್ಸ್ ತಗೊಂಡು ಸ್ಕೂಲಿಗೆ ಹೋಗಿ ಆಯ್ತಾ? ಸರಿ ಅಜ್ಜಿ. ಲೇ ಲೇ ಚುಪ್ಪಿ, ಜಾಮಿಟ್ರಿ ಬಾಕ್ಸ್ ತಗೊಳಕ್ಕಿಂತ ಮುಂಚೆ ಹೋಗ್ತಾ ಅಲ್ಲಿ ಹೊಸ ಸಮೋಸ ಅಂಗಡಿ ಓಪನ್ ಆಗಿದೆಯಲ್ಲ, ಅಲ್ಲಿ ಒಂದೊಂದ್ ಸಮೋಸ ತಿನ್ಕೊಂಡ್ ಸ್ಕೂಲಿಗೆ ಹೋಗೋಣ. ಸರಿ ಕಣೋ ಗಿರೀಶ, ಆಯ್ತು. ಅಲ್ಲಿ ಸಮೋಸ ಅಂಗಡಿಲಿ ಜಿಲೇಬಿ ಕೂಡ ಮಾರ್ತೀಯಾರಂತೆ, ಸಮೋಸ ಜಿಲೇಬಿ ತಗೊಂಡ್ ಚೆನ್ನಾಗಿ ತಿನ್ಕೊಂಡು ಆಮೇಲೆ ಹೋಗೋಣ ನಡಿ. ಇವಾಗ ಹೋಗಿ ವಾರಕ್ಕೆ ಏನೇನ್ ಬೇಕು ತರಕಾರಿ ಎಲ್ಲ ನೋಡ್ಕೊಂಡು ಅಚ್ಚುಕಟ್ಟಾಗಿ ಸಂತೆ ಮಾಡ್ಕೊಂಡ್ ಬರ್ಬೇಕು. ಹಂಗೆ ಬರ್ತಾ ಹೊಸ್ದಾಗೇನೋ ಜಿಲೇಬಿ ಸಮೋಸದ ಅಂಗಡಿ ಓಪನ್ ಆಯ್ತಂತೆ ನಮ್ಮ ಊರಲ್ಲಿ. ಹೋಗ್ಬಿಟ್ಟು ಅಲ್ಲೊಂದು ಸಮೋಸ ಒಂದು ಜಿಲೇಬಿ ತಿನ್ಕೊಂಡೇ ಬಂದ್ಬಿಡ್ಬೇಕು. ಅಕ್ಕಪಕ್ಕದ ಹೆಂಗಸ್ರೆಲ್ಲ ಹೇಳ್ತಿದ್ರಪ್ಪ ಭಾಳ ಚೆನ್ನಾಗಿರುತ್ತೆ ಭಾಳ ಚೆನ್ನಾಗಿರುತ್ತೆ ಅಂತ. ಇದುವರೆಗೂ ತಿನ್ನಕ್ಕೆ ಆಗಿಲ್ಲ, ಇವತ್ತು ಹೋಗತ್ಲಾಗ ಹೆಂಗಿರುತ್ತೆ ಅಂತ ರುಚಿ ನೋಡೇ ಬಿಡ್ಬೇಕು. ಆಹಾಹಾಹಾ, ಗಿರೀಶ, ಈ ಸಮೋಸ ಜಿಲೇಬಿ ನೋಡ್ತಿದ್ರೆ ಬಾಯಲ್ಲಿ ನೀರೇ ಬರ್ತಿದೆ ಕಣೋ. ಎಷ್ಟು ಘಮನೂ ಕೂಡ ಇದೆ ಅಲ್ವಾ? ಹ್ಞೂ ಕಣೆ ಚುಪ್ಪಿ, ಜಾಮೆಟ್ರಿ ಬಾಕ್ಸಿಗೆ 40 ರೂಪಾಯಿ ಸಾಕು. ಇನ್ ಮಿಕ್ಕಿದ 60 ರೂಪಾಯಿಲಿ ಜಿಲೇಬಿ ಮತ್ತೆ ಸಮೋಸ ತಗೊಂಡ್ ತಿನ್ನೋಣ. ಸರಿ ಕಣೋ, ಹಂಗೆ ಮಾಡೋಣ. ಅಂಕಲ್ ಅಂಕಲ್ ಇಲ್ಲಿ ನೋಡಿ. ಹೇಳ್ರ ಮಕ್ಳ, ಏನ್ ಕೊಡ್ಲಿ? ಸಮೋಸ ಕೊಡ್ಲಾ ಜಿಲೇಬಿ ಕೊಡ್ಲಾ? ಯಾವ್ದು ತಗೊಂಡ್ರು ಬರೀ 30 ರೂಪಾಯಿ ಪ್ಲೇಟು. ಏನ್ ಕೊಡ್ಲಿ? ಅಂಕಲ್ 2 ಪ್ಲೇಟ್ ಸಮೋಸ 2 ಪ್ಲೇಟ್ ಜಿಲೇಬಿ ಕೊಡಿ ಅಂಕಲ್. ಏ ಚುಪ್ಪಿ, 2 ಪ್ಲೇಟ್ ಜಾಸ್ತಿ ಆಗುತ್ತೆ ಕಣೆ, ಸ್ಕೂಲ್ ಬಸ್ ಮಿಸ್ ಆಗ್ಬಿಡುತ್ತೆ. ಅದಕ್ಕೇನೆ ಒಂದೊಂದ್ ಪ್ಲೇಟ್ ತಗೋ ಸಾಕು, ಶೇರ್ ಮಾಡ್ಕೊಂಡು ತಿನ್ನೋಣ, ದುಡ್ಡು ಕೂಡ ಉಳಿಯುತ್ತೆ. ಆಮೇಲೆ ಸಂಜೆ ಇದೇ ರೋಡಲ್ಲಿ ಬರ್ತಾ ಮತ್ತೆ ಬೇಕಾದ್ರೆ ಸಮೋಸ ಜಿಲೇಬಿ ತಗೊಂಡ್ ತಿನ್ಬೋದು. ನೋಡ್ರ ಹುಡುಗ್ರ, ನನ್ ಗಾಡಿ ಸಮೋಸ ಮತ್ತೆ ಜಿಲೇಬಿ ತುಂಬಾ ಫೇಮಸ್. ನೀವು ಸಂಜೆ ಬರೋಷ್ಟ್ರೊಳಗಡೆ ಏನು ಉಳ್ದಿರಲ್ಲ. ಬೇಕು ಅಂದ್ರೆ ಇವಾಗ್ಲೇ ತಿಂದು ಪಾರ್ಸಲ್ ಕೂಡ ತಗೊಂಡೋಗಿ. ಸಂಜೆ ಬಂದ್ರೆ ಬರೀ ಗಾಡಿ ಸಿಗುತ್ತೆ ಅಷ್ಟೇ. ಲೋ ಗಿರೀಶ, ದಿನ ನಾವು ನೋಡಲ್ವೇನು? ಸಂಜೆ ಅಷ್ಟ್ರೊಳಗೆ ಏನೂ ಇರಲ್ಲ. ಅದಕ್ಕೆ ಇವಾಗ್ಲೇ ಕುತ್ಕೊಂಡು ಆರಾಮಾಗಿ ತಿನ್ನೋಣ ಕಣೋ, ಎಷ್ಟು ಬೇಕಷ್ಟು ತಗೊಂಡು. ನೀನ್ ಹೇಳೋದು ಸರಿನೇ, ಖಾಲಿ ಆಗ್ಬಿಡುತ್ತೆ, ಬೇಗ ತಗೋ ತಿಂತೀನಿ. ತಗೊಳ್ಳಿ ಇಬ್ರು. ನೋಡಿದ್ರೆ ಬಾಯಲ್ಲಿ ನೀರೇ ಬರ್ತಿದೆ. ಆರಾಮಾಗಿ ಇಷ್ಟು ಸಮೋಸ ಇಷ್ಟು ಜಿಲೇಬಿನ ತಿಂದು ಖಾಲಿ ಮಾಡ್ಬಿಡ್ತೀನಿ. ಅಯ್ಯೋ ಅಯ್ಯೋ ಅಯ್ಯೋ, ಈ ಸ್ಕೂಲ್ ಹುಡುಗರದು ಸ್ಕೂಲ್ ಬಸ್ ಹೋಗ್ತಿದೆ. ಈ ಹುಡುಗ್ರಿಗೆ ಜ್ಞಾನನೇ ಇಲ್ವಲ್ಲ ಸ್ಕೂಲ್ ಬಸ್ ಮೇಲೆ. ಹಾ, ಏನಾದ್ರೂ ಮಾಡ್ಕೊಳ್ಳಿ. ಸ್ಕೂಲ್ ಬಸ್ಸು ಅಂತ ಹೇಳಿದ್ರೆ ಬಸ್ಸಿನ ಹಿಂದೆ ಓಡ್ ಹೋಗಿ ನನ್ ದುಡ್ಡೇ ಕೊಡಲ್ಲ. ಆಮೇಲೆ ಬಸ್ ಹೋದ್ ಹೋಗ್ಲಿ, ಇವ್ರು ಆರಾಮಾಗಿ ತಿಂದು ನನ್ ದುಡ್ಡು ಕೊಟ್ಟು ಹೋದ್ರೆ ಸಾಕು ನನಗೆ.
ಮತ್ತೆ ಅಜ್ಜಿ, ವ್ಯಾಪಾರ ಎಲ್ಲ ಚೆನ್ನಾಗಿ ನಡೀತಿದ್ಯಾ, ಏನ್ ಕತೆ? ಏನ್ ನೀನಿಲ್ಲಿ ವ್ಯಾಪಾರ ಚೆನ್ನಾಗಿ ನಡೀತೈತಾ ಇಲ್ವಾ ಅಂತ ವಿಚಾರ್ಸಕ್ ಬಂದಿದ್ಯಾ ನನ್ನ ಹತ್ರ? ಬ್ಯಾಗ್ ತುಂಬಾ ತರಕಾರಿ ಬೇರೆಯವ್ರ ಗಾಡಿ ಹತ್ರ ತಗೊಂಡು ಇಲ್ಲ ನನ್ನ ಮಾತಾಡ್ಸ್ಕೊಳಕ್ ಬಂದಿದೀಯಾ? ಹೋಗಮ್ಮ ಹೋಗು ನೀನು. ಓಹೋ, ಇಷ್ಟು ತರಕಾರಿ ಫ್ರೆಶ್ ಫ್ರೆಶ್ ತಂದೀನಿ, ನನ್ನ ಹತ್ರ ಬಂದು ತರಕಾರಿ ತಗೊಳದ್ ಬಿಟ್ಟು ಎಲ್ಲೋ ತಗೊಂಡು ನನ್ನನ್ನು ಮಾತಾಡ್ಸಕ್ ಬಂದ್ಬಿಟ್ಲು. ಹೋಗ್ ಹೋಗು. ಅಯ್ಯ, ಇದ್ರ ಬಾಯಿಗಲೆಯ ಬಿಕ್ನಾಸಿ ಮುತ್ಕಿ ಪಾಪ ಒಂದೇ ಕೂತೈತಲ್ಲ ವ್ಯಾಪಾರ ಮಾಡ್ಕೊಂಡು ಅಂತ ಮಾತಾಡ್ಸಕ್ ಬಂದ್ರೆ ಮಕ್ಕ ತುಂಬಾ ಉಗುದ್ ಕಳಿಸ್ತು. ಒಳ್ಳೇದೇ ಆಯ್ತು, ನಾನು ಸರಿಯಾಗಿ ಮಾಡಿದೆ. ಇಲ್ಲಿ ತರಕಾರಿ ಬಂದು ತಗೊಳ್ದಾರೆ ಏನ್ ಗಾಂಚಲಿ ಈ ಮುತ್ಕಿಗೆ. ಈ ಮುತ್ಕಿ ಮಾತಾಡೋದಕ್ಕೆಲ್ಲ ನಾನು ಯಾಕೆ ತಲೆ ಕೆಡಿಸ್ಕೋಬೇಕು? ಸಂತೆ ಏನೋ ಮಾಡಿದ್ದಾಯ್ತು, ಎಲ್ಲ ಏನೇನು ಬೇಕು ಒಳ್ಳೊಳ್ಳೆ ತರಕಾರಿ ತಗೊಂಡೆ. ಇವಾಗ ಏನೋ ಹೊಸ್ದಾಗಿ ಸಮೋಸ ಜಿಲೇಬಿ ಆಗಿದೆ ಅಂತಲ್ಲ, ಅಲ್ಲೋಗಿ ಒಂದು ಸಮೋಸ ತಿನ್ಕೊಂಡು ಒಂದು ಜಿಲೇಬಿ ತಿನ್ಕೊಂಡು ಮನೆ ಕಡೆಗೆ ಶಿವ ಅಂತ ಹೋಗ್ಬಿಡ್ತೀನಪ್ಪ. ಹಬ್ಬ, ಹೊಟ್ಟೆ ತುಂಬೋಯ್ತು. ಗಿರೀಶ ಗಿರೀಶ, ಒಂದೇ ಒಂದ್ ಸಮೋಸ ಉಳ್ದಿದೆ ಕಣೋ, ಇದನ್ನಂತೂ ತಿನ್ನಕ್ಕಾಗ್ತಿಲ್ಲ, ಸಾಕಾಯ್ತು, ಹೊಟ್ಟೆನೂ ತುಂಬೋಯ್ತು. ಅದಕ್ಕೆ ಒಂದ್ ಕೆಲಸ ಮಾಡ್ತೀನಿ, ಈ ಜಿಲೇಬಿನ ಬಾಕ್ಸ್ ಒಳಗಡೆ ತುಂಬ್ಕೊಂಡ್ಬಿಡ್ತೀನಿ. ಸ್ಕೂಲಲ್ಲಿ ಲಂಚ್ ಟೈಮಲ್ಲಿ ತಿಂದ್ರೆ ಹೆಂಗಿರುತ್ತೆ ಅಲ್ವಾ? ಹ್ಞೂ ಕಣೆ ಚುಪ್ಪಿ, ಹಂಗೆ ಮಾಡೋಣ. ನನಗೂ ಕೂಡ ಸಾಕಾಯ್ತು, ಲಂಚ್ ಬಾಕ್ಸ್ ಒಳಗಡೆ ತುಂಬ್ಕೊಬಿಡೋಣ. ಅಯ್ಯೋ ದೇವ್ರೆ, ಇವೆರಡು ಹುಡುಗರು ಇಲ್ಲೇ ನಿಂತಿದಾವಲ್ಲ, ಯಾಕೆ ಇಲ್ಲಿದಾವೆ ಶಾಲೆಗೆ ಹೋಗ್ದಲೆ? ಗಿರೀಶ, ಚುಪ್ಪಿ, ಯಾಕ್ರೋ ನೀವು ಇನ್ನೂ ಇಲ್ಲೇ ರೋಡಲ್ಲಿ ನಿಂತೀರಾ? ಶಾಲೆಗೆ ಹೋಗಲ್ವೇನ್ರು? ಓ ಅದ ಅಜ್ಜಿ, ನೀನ್ ನಮಗೆ ಇವತ್ತು ಪಾಕೆಟ್ ಮನಿ ಅಂತ ದುಡ್ಡು ಕೊಟ್ಟಿದ್ದಲ್ಲ, ಅದ್ರಲ್ಲಿ ಜಾಮೆಟ್ರಿ ಬಾಕ್ಸ್ ತಗೊಳಕ್ಕೆ ಅಂತ ದುಡ್ಡು ಉಳಿಸ್ಕೊಂಡು ಮಿಕ್ಕಿದ ದುಡ್ಡಲ್ಲಿ ಸಮೋಸ ಮತ್ತೆ ಜಿಲೇಬಿ ತಗೊಂಡು ತಿಂದು ಸ್ವಲ್ಪ ಬಾಕ್ಸಿಗೆ ಹಾಕೊಳ್ಳೋಣ ಅಂತ ನಿಂತಿದ್ವಿ ಅಜ್ಜಿ. ಇನ್ನೇನ್ ಸ್ಕೂಲಿಗೆ ಹೋಗ್ತೀವಿ. ನೋಡಿ, ಇಲ್ಲಿ ಪ್ಲೇಟ್ ಅಲ್ಲಿ ಒಂದೊಂದ್ ಜಿಲೇಬಿ ಉಳಿದಿದೆ. ಈ ಜಿಲೇಬಿನ ಬಾಕ್ಸಿಗೆ ಹಾಕೊಂಡು ತಗೊಂಡೋಗಿ ಲಂಚ್ ಟೈಮ್ ಅಲ್ಲಿ ತಿಂತೀವಿ ಅಜ್ಜಿ. ಓ ಹೌದಾ, ಸ್ಕೂಲಿಗೆ ಹೋಗ್ತೀರಾ? ಸ್ಕೂಲಿಗೆ ತಗೊಂಡ್ ಹೋಗ್ತೀರಾ? ಹೆಂಗ್ ಹೋಗ್ತೀರಾ? ಸ್ಕೂಲ್ ಬಸ್ಸಲ್ಲಿ ಹೋಗ್ತೀರಾ ಅಥವಾ ನಡ್ಕೊಂಡು ಹೋಗ್ತೀರಾ? ಏ ಅಜ್ಜಿ, ಸ್ಕೂಲ್ ಏನ್ ಪಕ್ಕದಲ್ಲಿ ಇದೆಯಾ ನಡ್ಕೊಂಡು ಹೋಗಕ್ಕೆ? ಎಷ್ಟು ದೂರ ಇದೆ? ಈ ಸ್ಕೂಲ್ ಬಸ್ಸಲ್ಲೇ ಹೋಗ್ತೀವಿ ಅಜ್ಜಿ, ಸ್ಕೂಲ್ ಬಸ್ಸಿಗೋಸ್ಕರ ವೇಟ್ ಮಾಡ್ತಿದೀವಿ ಅಷ್ಟೇ. ಅಯ್ಯೋ ಅಯ್ಯೋ, ನಿಮ್ಗಳ ಬಾಯಿಗಲೆಯ ನಿಮ್ಮ ಅಕ್ಕರು ಹೊತ್ತೋಗ. 11:30ಲಿ ಯಾವ ಸ್ಕೂಲ್ ಬಸ್ ಬರುತ್ತರೋ? ಸ್ಕೂಲ್ ಬಸ್ ಹೋಗಿ ಸ್ಕೂಲ್ ತಲುಪಿ ಮಕ್ಕಳೆಲ್ಲ ಓದ್ತಾ ಬರಿತಾ ಕೂತಿರ್ತವೆ, ನೀವುಗಳಿನ್ನು ಇಲ್ಲೇ ಯಾಕೆ ತಿಂತ ತಿಂತ ಕೂತೀರಾ ಸಮೋಸ ಅಂತೆ ಜಿಲೇಬಿ ಅಂತೆ ಅಂತ? ಏನು, 11:30 ಆಗೋಯ್ತಾ ಅಜ್ಜಿ? ಇನ್ನು ನಾವು 9:30 ಅಂತ ಅನ್ಕೊಂಡ್ವಿ. ಅಯ್ಯೋ, ತಿಂತ ತಿಂತ ಟೈಮ್ ಆಗಿದ್ದೇ ಗೊತ್ತಾಗ್ಲಿಲ್ಲ. ಆದ್ರೆ ಅಜ್ಜಿ, ನಾವಿಲ್ಲೇ ನಿಂತ್ಕೊಂಡು ಆರಾಮಾಗಿ ತಿಂತಿದೀವಿ. ಆದ್ರೆ ಇವತ್ತು ಸ್ಕೂಲ್ ಬಸ್ಸೇ ಬಂದಿಲ್ಲ ಅಜ್ಜಿ. ಸ್ಕೂಲ್ ಬಸ್ಸಿಗೇನೋ ಪ್ರಾಬ್ಲಮ್ ಆಗಿರ್ಬೇಕು, ಟೈರು ಬ್ಲಾಸ್ಟ್ ಆಗಿರ್ಬೇಕು, ಇಲ್ಲ ಅಂದ್ರೆ ಡ್ರೈವರ್ ಅಂಕಲ್ ರಜಾ ಹಾಕಿರ್ಬೇಕು, ಅದಕ್ಕೆ ಸ್ಕೂಲ್ ಬಸ್ ಬಂದಿಲ್ಲ ಅಜ್ಜಿ. ಇರು, ಸ್ಕೂಲಿಗೆ ಫೋನ್ ಮಾಡಿ ವಿಚಾರಿಸಿದ್ರಾಗುತ್ತೆ. ಇಲ್ಲ ಮಗು ಇಲ್ಲ, ಸ್ಕೂಲ್ ಬಸ್ಸಿಗೆ ಏನು ತೊಂದರೆ ಆಗಿಲ್ಲ. ನೀವಿಲ್ಲೇ ಆರಾಮಾಗಿ ನಿಂತ್ಕೊಂಡು ಸಮೋಸ ಜಿಲೇಬಿನ ಮಜ್ ಮಜವಾಗಿ ತಿಂತಾ ಇದ್ರಲ್ಲ, ಆವಾಗ್ಲೇ 10 ಗಂಟೆಲೆ ಬಸ್ಸು ಇದೇ ರೋಡಲ್ಲಿ ಹೋಯ್ತು. ನಿಮ್ಗಳಿಗೆ ಬಸ್ಸಿನ ಜ್ಞಾನನೇ ಇಲ್ಲ, ಚೆನ್ನಾಗಿ ತಿಂತ ನಿಂತಿದ್ರಿ. <laughs> ಏನು? ಬಸ್ ಹೋಗಾಯ್ತಾ? ನೋಡಿದ್ರಾ, ಕೇಳಿದ್ರ ಅವಯ್ಯನ ಹತ್ರ? ಬಸ್ ಹೋಗಿ 1.5 ಗಂಟೆ ಆಯ್ತು, ನಿಮ್ಗೇನು ಒಂಚೂರು ಜ್ಞಾನನೂ ಇಲ್ವಲ್ರು? ತಿನ್ನೋದ್ರಲ್ಲೇ ಮುಳುಗ್ ಹೋಗ್ಬಿಟ್ಟಿದ್ದೀರಾ. ಯಾವಾಗ್ಲೂ ತಿಂತೀವಿ ತಿಂತೀವಿ, ಕೊಡಿ ಕೊಡಿ ಅಂತಿರ್ತೀರಲ್ಲ, ನೋಡಿಲ್ಲಿ ಓದೋದ್ರ ಬಗ್ಗೆ, ಬರೆಯೋದ್ರ ಬಗ್ಗೆ, ಶಾಲೆಗೆ ಹೋಗೋದ್ರ ಬಗ್ಗೆ ಏನೊಂಚೂರು ಜ್ಞಾನ ಇಲ್ಲ ನಿಮಗೆ. ಬಸ್ ಹೋಗಿ ಸ್ಕೂಲಿಗೆ ತಲುಪಾಯ್ತು, ನೀವಿನ್ನು ತಿಂತಾ ಬಾಕ್ಸಿಗೆ ತುಂಬ್ಕೋಬೇಕು. ಮಧ್ಯಾಹ್ನ ಆದ್ರೂ ಇದನ್ನ ಬಾಕ್ಸಿಗೆ ತುಂಬ್ಕೊಂಡು ಸ್ಕೂಲಲ್ಲಿ ತಿನ್ನೋದೇ ಜ್ಞಾನ ಬಿಟ್ರೆ ಬಸ್ ಹೋಯ್ತಾ ಬಂತಾ, ಶಾಲೆಗೆ ಹೋಗ್ಬೇಕಾ ಬಿಡ್ಬೇಕಾ ಅನ್ನೋ ಜ್ಞಾನ ಇಲ್ಲ ನಿಮ್ಮ ಕರ್ವತ್ತೋಗ. ನಡೀರಿ ಇವಾಗ ಮನೆಗೆ, ಮಾಡ್ತೀನಿ ನಿಮಗೆ ಸರಿಯಾಗಿ ಹಬ್ಬ. ಆ ಜಿಲೇಬಿ ಸಮೋಸ ತಿಂತ ನಿಂತೀರಾ ಓ ಮಜ್ವಾಗಿ. ಮನೆಗೆ ಹೋಗಿ ಚೆನ್ನಾಗಿ ನಾನು ಮಜ್ಜಿಗೆ ಕಾಯಿನ ಕಾಯಿಸಿದ್ರೆ ಅವಾಗ ನಿಮಗೆ ಒಳ್ಳೆ ನೆನಪಾಗುತ್ತೆ. ಸ್ಕೂಲ್ ಬಸ್ಸು, ಸ್ಕೂಲ್ ಟೈಮು ಎಲ್ಲ ನೆನಪಾಗುತ್ತೆ. ಸ್ಕೂಲ್ ಕೂಡ ಯಾವಾಗ್ಲೂ ತಿನ್ನೋದೇ ಜ್ಞಾನ ನಿಮಗೆ. ಓ ಸಮೋಸ ಬೇಕು, ಜಿಲೇಬಿ ಬೇಕು ನಿಮಗೆ. ಅಜ್ಜಿ ಹೋಗ್ಲಿ ಬಿಡಜ್ಜಿ, ಇವತ್ತೊಂದಿನ ರಜಾ ಆಯ್ತು, ನಾಳೆಯಿಂದ ಮಿಸ್ ಮಾಡಲ್ಲ ಅಜ್ಜಿ, ಸರಿಯಾದ ಟೈಮಿಗೆ ಹೋಗ್ತೀವಿ. ಇವತ್ತೊಂದಿನ ಜಿಲೇಬಿ ಮತ್ತೆ ಸಮೋಸನ ಎಂಜಾಯ್ ಮಾಡ್ಕೊಂಡು ತಿನ್ನಕ್ ಬಿಡು ಅಜ್ಜಿ, ಯಾಕೆ ಬೈತಾನೆ ಇರ್ತೀಯ? ಹೆಂಗೋ ಸ್ಕೂಲಿಗೆ ಇಷ್ಟ ದಿನ ಮಳೆ ಮಳೆ ಅಂತ ರಜಾ ಕೊಟ್ಟಿದ್ರು, ಅದ್ರ ಜೊತೆಗೆ ಇವತ್ತು ಒಂದಿನ ರಜಾ ಆಗೋಯ್ತು ಬಿಡು. ಬೇಗ ಬೇಗ ಅದೊಂದು ಏನು ಉಳಿಸ್ಕೊಂಡಿರಾ ಅದನ್ನು ಬೇಗ ನುಂಗಿ, ಅದ್ಯಾಕ್ ಬಿಟ್ಟೀರಾ? ನಾನು ಒಂದ್ ಪ್ಲೇಟ್ ಸಮೋಸ, ಒಂದ್ ಪ್ಲೇಟ್ ಜಿಲೇಬಿ ತಗೊಂಡು ಅಚ್ಚುಕಟ್ಟಾಗಿ ತಿಂತೀನಿ. ಎಲ್ಲರೂ ಒಟ್ಟಿಗೆ ಮನೆ ಕಡೆಗೆ ಹೋಗೋಣ. ಸರಿ ಅಜ್ಜಿ, ಸೂಪರ್ ಆಗಿದೆ ಟೇಸ್ಟ್, ಎಷ್ಟು ಚೆನ್ನಾಗಿದೆ ಗೊತ್ತಾ? ಜಿಲೇಬಿ ಅಂತೂ ಬಾಯಿಗಿಟ್ರೆ ಕರ್ಗೋಗ್ತಿದೆ ಅಜ್ಜಿ. ಇರು, ನಿಂಗೊಂದ್ ಪ್ಲೇಟ್ ಸಮೋಸ ಮತ್ತೆ ನಿಂಗೊಂದ್ ಪ್ಲೇಟ್ ಜಿಲೇಬಿ ಹೇಳ್ತೀನಿ ಅಂಕಲ್ ಹತ್ರ. ನಂಗೂ ಬಾಯಿ ಐತೆ, ನಾನು ಹೇಳ್ತೀನಿ, ನೀನ್ ಸುಮ್ನೆ ನಿನ್ ಬಾಯಲ್ಲಿ ಅದನ್ನ ಬಾಯೊಳಗೆ ತುರಿಕೊಂಡು ತಿನ್ನು. ಅಣ್ಣಾರೇ, ನಂಗೊಂದ್ ಪ್ಲೇಟ್ ಸಮೋಸ, ಒಂದ್ ಪ್ಲೇಟ್ ಜಿಲೇಬಿ ಇಲ್ಲೇ ಕೊಡಿ. ಎರಡು ಪ್ಲೇಟ್ ಸಮೋಸ, ಎರಡು ಪ್ಲೇಟ್ ಜಿಲೇಬಿನ ಪಾರ್ಸಲ್ ಮಾಡ್ಬಿಡಿ. ಅಜ್ಜಿ ಪಾರ್ಸಲ್ ಮಾಡಿಸ್ಕೊಂತ ಇದೆ, ಮನೇಲಿ ಹೋಗಿ ತಿನ್ಬೋದು. ನೋಡಿದ್ರಲ್ಲ ಮರ್ರೆ, ಇವುಗಳು ಶಾಲೆಗೆ ಹೊರಟಿದ್ವು. ನಾನು ಸಂತೆಗೆ ಹೋಗಿ ಸಂತೆಲಿರೋ ಬರೋ ತರಕಾರಿ ಎಲ್ಲ ತಗೊಂಡು ಈ ಕಡೆ ಸಮೋಸ ಜಿಲೇಬಿ ತಿನ್ನೋಣ ಅಂತ ಬಂದ್ರೆ ಇವೆರಡು ಹುಡುಗರು ಸ್ಕೂಲ್ ಬಸ್ನು ಮರ್ತು ಇಲ್ಲಿ ಜಿಲೇಬಿ ಮತ್ತೆ ಸಮೋಸ ತಿಂತ ನಿಂತಿದ್ದವು ನೋಡಿ. 11:30 ಆದ್ರೂ ಶಾಲೆಗೆ ಹೋಗಿಲ್ಲ, ಶಾಲೆಗೆ ಜ್ಞಾನನೂ ಇಲ್ಲ, ಟೈಮು ಗೊತ್ತಿಲ್ಲ. ಹ್ಞೂ ಬಿಡಿ ಅತ್ಲಾಗಿ, ವಾಪಸ್ ಇವಾಗ ಮನೆಗೆ ಕರ್ಕೊಂಡು ಹೋಗ್ತೀನಿ. ನೋಡಿ ಎಂಥ ಘಮ ಘಮ ಬರ್ತಿದೆ ರುಚಿಕರ ಜಿಲೇಬಿ, ರುಚಿಕರ ಸಮೋಸ. ಚೆನ್ನಾಗಿ ತಿನ್ಬಿಡ್ತೀನಿ ನಾನಂತೂ. ನೀವು ಎಲ್ಲರೂ ವಿಡಿಯೋ ಇಷ್ಟ ಆಗಿದ್ರೆ ಬೇಗ ಲೈಕ್ ಮಾಡಿ. ಸಮೋಸ ತಿನ್ಬೇಕಾ ಜಿಲೇಬಿ ತಿನ್ಬೇಕು ಅನ್ನಿಸ್ತಿದೆಯಾ, ಏನು ಅನ್ನಿಸ್ತಿದೆ ನಮ್ಮ ವಿಡಿಯೋ ನೋಡ್ಬಿಟ್ಟು ಅಂತ ಎಲ್ಲರೂ ಬೇಗ ಕಮೆಂಟ್ ಮಾಡಿ. ನಿಮಗೆ ಜಿಲೇಬಿ ಇಷ್ಟನಾ ಸಮೋಸ ಇಷ್ಟನಾ ಅಂತನೂ ಕೂಡ ಕಮೆಂಟ್ ಮಾಡಿ ಆಯ್ತಾ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚುಪ್ಪಿಸ್ ಕಾರ್ಟೂನ್ನ ಸಬ್ಸ್ಕ್ರೈಬ್ ಮಾಡಿ. Thank you.